ಹಸುವಿನ ತುಪ್ಪ ಮತ್ತೆ ಒಂದ್ 2-3 ಲವಂಗ ಇದ್ರೆ ಸಾಕು. ಆ ಬಿಸಿ ನೀರಿನಲ್ಲಿ ಈ ಜಜ್ಜಿಕಾಯಿ ತೇಯ್ತಾ ಬನ್ನಿ. ನೆಕ್ಸ್ಟ್ ಒಂದ್ ನಿಮ್ ಮಗು ಕೂಡ ನೆಗಡಿ, ಕೆಮ್ಮು, ಕಫ ಇದೆಯಾ? ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಿಲ್ವಾ? ಹಾಗಾದ್ರೆ ಒಂದ್ಸಾರಿ ಈ ಮನೆಮದ್ದುಗಳನ್ನ ಟ್ರೈ ಮಾಡಿ ನೋಡಿ. ಈ ಎಲ್ಲ ಮನೆಮದ್ದುಗಳು ತುಂಬಾ ಸುರಕ್ಷಿತವಾಗಿದ್ದಾವೆ, ನ್ಯಾಚುರಲ್ ಆಗಿದ್ದಾವೆ. ಅಂದ್ರೆ ಇದಕ್ ಬೇಕಾದಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ ಅಡುಗೆ ಮನೆಯಲ್ಲೇ ಸಿಗುತ್ತೆ, ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. So welcome back to my channel being mom Kannada. ನಿಮ್ ಮಗುವಿನ ನೆಗಡಿ, ಕೆಮ್ಮು, ಕಫ, ಅದು ಸ್ಪೆಷಲಿ ಒಣ ಕೆಮ್ಮು ಮತ್ತೆ ರಾತ್ರಿ ಈ ಕಫ ಅದೆಲ್ಲ ಗಟ್ಕೊಂಡು ಮಗು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಿಲ್ಲ ಅಂತಂತಂದ್ರೆ ಅದಕ್ಕೆ ಬೆಸ್ಟ್ home remedies ಯಾವೆಲ್ಲ ಇದಾವೆ. ಅದರಲ್ಲಿ ಫಸ್ಟ್ ರೆಮಿಡಿ ಬಂದ್ಬಿಟ್ಟು ಗೀ ಮತ್ತೆ ಕ್ಲೋದು. ಅಂದ್ರೆ ಇದಕ್ಕೆ ಹಸುವಿನ ತುಪ್ಪ ಮತ್ತೆ ಒಂದ್ 2-3 ಲವಂಗ ಇದ್ರೆ ಸಾಕು. ಈ ಹಸುವಿನ ತುಪ್ಪ ಮತ್ತೆ ಈ ಲವಂಗದಲ್ಲಿರೋ ಔಷಧೀಯ ಗುಣಗಳು ನಿಮ್ ಮಗುವಿನ ಒಣ ಕೆಮ್ಮು ಮತ್ತೆ ಕಫನ, ಅದು ಸ್ಪೆಷಲಿ ನೈಟ್ ಟೈಮ್ದಲ್ಲಿ ಈ ರೆಮಿಡಿ ಕೊಟ್ರೆ ಅಂತಂದ್ರೆ ಮಗು ಕಫ ಕ್ಲಿಯರ್ ಆಗುತ್ತೆ ಮತ್ತೆ ಮಗು ರಾತ್ರಿ ಕಿರಿಕಿರಿ ಮಾಡದೆ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಇದು ಫಸ್ಟಿಗೆ ಒಂದ್ ಸ್ಪೂನ್ದಲ್ಲಿ ಹಸುವಿನ ತುಪ್ಪ ತಗೊಳ್ಳಿ. ಅದು ಸ್ಪೆಷಲಿ ದೇಸಿ ಹಸುವಿನ ತುಪ್ಪ ತಗೊಂಡ್ರೆ ತುಂಬಾ ಒಳ್ಳೇದು. ಆ ತುಪ್ಪನ 1.5 ಇಲ್ಲ ಒಂದ್ 2 ನಿಮಿಷದವರೆಗಾದ್ರೂ ಲೋ ಫ್ಲೇಮಲ್ಲಿ ಇಟ್ಟು ಹೀಟ್ ಮಾಡ್ಕೊಳ್ಳಿ. ಆ ಹೀಟ್ ಆದ ನೆಕ್ಸ್ಟ್ ಅದರಲ್ಲಿ ಒಂದು 2ರಿಂದ 3 ಲವಂಗ ಹಾಕಿ. ಲವಂಗ ಏನಾದ್ರು ದೊಡ್ಡದಿತ್ತು ಅಂತಂದ್ರೆ ಒಂದ್ 2 ಸಾಕು, ಏನಾದ್ರು ಚಿಕ್ಕ ಚಿಕ್ಕದಿದ್ದು ಅಂತಂದ್ರೆ ಒಂದ್ 3 ಲವಂಗ ಹಾಕಿ. ಅಂದ್ರೆ ತುಪ್ಪ ಫುಲ್ ಬಿಸಿ ಇರುತ್ತಲ್ಲ ಆ ಸಮಯದಲ್ಲೇ ಈ ಲವಂಗ ಹಾಕ್ಬೇಕಾಗತ್ತೆ. ಅವಾಗ ಆ ಬಿಸಿ ತುಪ್ಪದಲ್ಲಿ ಈ ಲವಂಗ ಹಾಕೋದ್ರಿಂದ ಈ ಲವಂಗದಲ್ಲಿರೋ ಅಂಶ ಎಲ್ಲ ತುಪ್ಪದಲ್ಲಿ ಹೋಗ್ಬಿಡುತ್ತೆ. ಇದೆರಡು ಇದನ್ನ ಒಂದ್ 5 ನಿಮಿಷಗಳ ಕಾಲ ಅಂದ್ರೆ ಇದು ಕೂಲ್ ಆಗುವವರೆಗೂ ಪಕ್ಕಕ್ಕಿಡಿ. ಇದು ಕೂಲ್ ಆದ ನೆಕ್ಸ್ಟ್ ಆ ಲವಂಗನ ತೆಗೆದ್ಬಿಟ್ಟು ಅದನ್ನ ನಿಮ್ ಮಗುವಿಗೆ ಕುಡಿಸ್ಬೋದು. ಇದನ್ನ ಡೇ ಟೈಮ್ದಲ್ಲಿ ಯಾವ ಬೇಕಾದ್ರೂ ಕೊಟ್ಟರು ನಡೀತೆ. ಬೆಳಗ್ಗೆ ಟೈಮ್ ಕೊಡಿ, ಮಧ್ಯಾಹ್ನ, ಸಾಯಂಕಾಲ ಯಾವಾಗಾದ್ರೂ ಕೊಟ್ಟರು ನಡೀತೆ. ಆದ್ರೆ ನೈಟ್ ಟೈಮ್ ಅಂದ್ರೆ ಮಗುಂದು ಊಟ ಅದೆಲ್ಲ ಆಯ್ತು, ಇನ್ನೇನ್ ನೀವು ಮಲಗ್ತೀರಿ ಅಂತ ಅನ್ನೋಕ್ಕಿಂತ ಮುಂಚೆ ನೈಟ್ ಟೈಮ್ದಲ್ಲಿ ಕೊಟ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅಂದ್ರೆ ಈ ರೆಮಿಡಿ ಕೊಟ್ಟು ನೆಕ್ಸ್ಟ್ ನಿಮ್ ಮಗು ನೀರ್ ಕುಡ್ಸಕ್ ಹೋಗ್ಬೇಡಿ. ಸೆಕೆಂಡ್ ರೆಮಿಡಿ ಬಂದ್ಬಿಟ್ಟು ನಟ್ಮೆಗ್ ರೆಮಿಡಿ. ಹೌದು, ಅಂದ್ರೆ ನಟ್ಮೆಗ್ ಅಂದ್ರೆ ಜಾಕಾಯಿ ಅಥವಾ ನಮ್ ಕಡೆ ಎಲ್ಲ ಅಂದ್ರೆ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಜಜ್ಜಿಕಾಯಿ ಅಂತೇವಿ. ಇದು ಒಂದಿದ್ರೆ ಸಾಕು. ಮನೇಲಿ ಮಗುವಿನ ಹೊಟ್ಟೆ ನೋವಾಯ್ತು, ಮಗು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಿಲ್ಲ ಅಂತಂದ್ರೆ, ಮಗುಗೆ ಏನಾದ್ರೂ ಹೊಟ್ಟೆಲಿ ಗ್ಯಾಸ್ ಇಳ್ದಿತ್ತು, ನಿದ್ದೆ ಪ್ರಾಬ್ಲಮ್ ಇತ್ತು, ಎಲ್ಲದಕ್ಕೂ ಈ ಜಜ್ಜಿಕಾಯಿ ನಮ್ ಸೈಡ್ನೆಲ್ಲ ಯೂಸ್ ಮಾಡ್ತೇವೆ. ಇದು ಮಗುವಿನ ಈ ನೆಗಡಿ, ಕೆಮ್ಮು, ಕಫ ಕೂಡ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲ ಒಂದು ಈ ನಟ್ಮೆಗ್ ಈ ಜಜ್ಜಿಕಾಯಿ ತಗೊಳ್ಳಿ, ಅದನ್ನ ಒಂದ್ಸಲ ಮುಂಚೆನೆ ಚೆನ್ನಾಗಿ ವಾಶ್ ಮಾಡ್ಕೊಂಡಿರ್ಬೇಕು. ಅಂದ್ರೆ ಇದನ್ನ ಮಗು ಕೊಡಿಸ್ತೀವಲ್ಲ, ಅಂದ್ರೆ ಎಳೆ ಕಂದಮ್ಮಗೆ ಇನ್ನೂ ಇಮ್ಯೂನ್ ಸಿಸ್ಟಮ್ ಅಷ್ಟೊಂದೆಲ್ಲ ಸ್ಟ್ರಾಂಗ್ ಇರಲ್ಲ, ಸಣ್ಣ ಪುಟ್ಟ ಡಸ್ಟ್ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಏನಾದ್ರು ಡೇಂಜರ್ ಎಲ್ಲ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಗು ಬಳಸುವಂತ ಯಾವುದೇ ಸಾಮಾನು ಮಗು ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದಿರ್ಬೇಕು. ಸೊ ಹಾಗಾಗಿ ಆ ಕಲ್ಲು ಯಾವ ಕಲ್ಲಿನ ಮ್ಯಾಗ ಈ ಜಜ್ಜಿಕಾಯಿ ತೇಯ್ಬೇಕು ಅನ್ಕೊಂಡಿವಿ ಆ ಕಲ್ಲು, ಈ ಜಜ್ಜಿಕಾಯಿ ಎಲ್ಲ ನೀಟಾಗಿ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡು ಆ ಕಲ್ಲಿನ ಮೇಲೆ ಒಂದ್ ಅರ್ಧ ಸ್ಪೂನ್ ಅಥವಾ ಒಂದ್ ಸ್ಪೂನ್ ಅಷ್ಟು ಬಿಸಿ ನೀರು ಹಾಕಿ ಆ ಬಿಸಿ ನೀರಿನಲ್ಲಿ ಈ ಜಜ್ಜಿಕಾಯಿ ತೇಯ್ತಾ ಬನ್ನಿ. ನೆಕ್ಸ್ಟ್ ಒಂದ್ 2-3 ನಿಮಿಷದಲ್ಲಿ ಒಂದು ತಿಕ್ಕಾದಂತ ಪೇಸ್ಟ್ ಬರುತ್ತೆ. ಆ ಪೇಸ್ಟ್ನ ಮಗು ಕೊಡ್ತಾ ಬನ್ನಿ. ಅಂದ್ರೆ ನಿಮ್ ಮಗು ನೈಟ್ ಮಲ್ಗೋಕ್ಕಿಂತ ಮುಂಚೆ ಆದ್ರೂ ಕೊಡಿ, ಇಲ್ಲ ಬೆಳಗ್ಗೆ ಎಂಟಿ ಸ್ಟಮಕ್ ಅಲ್ಲಾದ್ರೂ ಕೊಡಿ. ಯಾವ ಟೈಮ್ದಲ್ಲಿ ಕೊಟ್ರು ತುಂಬಾ ಎಫೆಕ್ಟಿವ್ ಆಗೇ ಇರುತ್ತೆ. ಇದ್ರ ಕೊಡೋದ್ರಿಂದ ಕೂಡ ನಿಮ್ಮ ಮಗು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಮತ್ತೆ ಗಂಟ್ಲು ಏನಾದ್ರು ನೋವಿತ್ತು, ಮತ್ತೆ ಗಂಟಲದಲ್ಲಿ ಏನಾದ್ರು ಕಫ ಕಟ್ಟಿತ್ತು, ಒಣ ಕೆಮ್ಮಿತ್ತು ಅಂತಂದ್ರೆ ನಿವಾರಣೆ ಆಗುತ್ತೆ. ಥರ್ಡ್ ರೆಮಿಡಿ ಬಂದ್ಬಿಟ್ಟು ಅಜ್ವಾನ ಮತ್ತೆ ತುಳಸಿ ವಾಟರ್. ಎಸ್, ಇದು ಕೂಡ ಅಜ್ವಾನ ಮತ್ತೆ ತುಳಸಿ ಮತ್ತೆ ಕ್ಲೀನ್ ಆದಂತ ಒಂದ್ ಗ್ಲಾಸ್ ನೀರಿದ್ರೆ ಸಾಕು. ಒಂದು ಹಾಫ್ ಗ್ಲಾಸ್ ಅಥವಾ ಒಂದ್ ಗ್ಲಾಸ್ ಅಷ್ಟು ನೀರ್ ತಗೊಳ್ಳಿ. ಆ ನೀರ್ನಲ್ಲಿ ಒಂದ್ 2-3 ಎಲೆಯಷ್ಟು ಕ್ಲೀನ್ ಆಗಿ ವಾಶ್ ಮಾಡಿಟ್ಕೊಂಡಂತ ತುಳಸಿ ಎಲೆ ಹಾಕಿ, ಮತ್ತೆ ಅದರಲ್ಲಿ ಒಂದ್ ಸ್ಪೂನ್ ಅಷ್ಟು ಅಜ್ವಾನ ಹಾಕಿ. ಈ ಮೂರು ಕೂಡ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಒಂದ್ 5ರಿಂದ 7 ನಿಮಿಷಗಳ ಕಾಲ ಅದನ್ನು ಕುದಿಲಿ. ಎಷ್ಟು ಚೆನ್ನಾಗಿ ಅದು ಲೋ ಫ್ಲೇಮ್ ಅಲ್ಲಿ ಕುದಿಯುತ್ತಲ್ಲ, ಅದು ಈ ತುಳಸಿ ಎಲೆ ಮತ್ತೆ ಅಜ್ವಾನದಲ್ಲಿ ಇರುವಂತ ಔಷಧೀಯ ಗುಣಗಳು ಆ ನೀರ್ನಲ್ಲಿ ಬಿಡುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಲೋ ಫ್ಲೇಮ್ ಅಲ್ಲೇ ಇಟ್ಟೆ ಕುದಿಸ್ಬೇಕಾಗತ್ತೆ. ಕುದಿಲಿ ಒಂದು 5ರಿಂದ 7 ನಿಮಿಷಗಳ ನಂತರ ಆರ್ಬೇಕು. ಆರ್ಬೇಕಂದ್ರೆ ಕಂಪ್ಲೀಟ್ ತಣ್ಣಗಾಗುವಷ್ಟವರೆಗೂ ಬಿಡಬೇಡಿ. ಉಗುರು ಬೆಚ್ಚಗಿರ್ಬೇಕು. ಅಂದ್ರೆ ಅದನ್ನ ನಿಮ್ ಮಗು ಕುಡಿಸಿದ್ರೆ ನಿಮ್ ಮಗುವಿಗೆ ಯಾವ್ದೇ ರೀತಿ ತೊಂದರೆ ಆಗ್ಬಾರ್ದು, ಅಂದ್ರೆ ಅಷ್ಟೊಂದು ಗಂಟ್ಲಕ್ಕೆಲ್ಲ ತೊಂದರೆ ಆಗ್ಬಾರ್ದು, ಸ್ವಲ್ಪ ಬೆಚ್ಚಗಿರ್ಬೇಕು. ಅಂತದ್ನ ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಕುಡಿಸಿ. ಇದರಿಂದ ಕೂಡ ಮಗುವಿನ ಕೆಮ್ಮಾಯ್ತು, ಕಫ ಮತ್ತೆ ನೆಗಡಿ ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಈ ಎಲ್ಲಾ ಹೋಮ್ ರೆಮಿಡೀಸ್ ಹೇಗಿರ್ತಾವಪ್ಪ ಅಂತಂದ್ರೆ ಸ್ಲೋ ರಿಸಲ್ಟ್ ಕೊಡುತ್ತೆ. ಆದ್ರೆ ನೆಕ್ಸ್ಟ್ ಟೈಮ್ ನಿಮ್ ಮಗು ಪದೇ ಪದೇ ಬೇಗ ಅಟ್ಯಾಕ್ ಆಗೋದಿಲ್ಲ. ನೀವು ಬೇಕಾದ್ರೆ ಒಂದ್ಸರಿ ಅಬ್ಸರ್ವ್ ಮಾಡಿ ಇಟ್ಕೊಳ್ಳಿ. ಈ ರೆಮಿಡೀಸ್ ಸ್ಲೋ ಆಗಿ ಕಡಿಮೆ ಆದ್ರೂ ಕೂಡ ಕಡಿಮೆ ಆದ್ ನೆಕ್ಸ್ಟ್ ಬೇಗನೆ ಬರೋದಿಲ್ಲ. ಅದೇ ಮೆಡಿಕಲ್ ಔಷಧ ಎಲ್ಲ ಹಾಕ್ತಿವಲ್ಲ, ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಒಂದ್ ತಿಂಗಳಾಗಿರೋದಿಲ್ಲ, ಒಂದ್ 15 ದಿನ ಆಗಿರಲ್ಲ, ಮತ್ತೆ ಈ ಚಳಿಗಾಲದಲ್ಲಿ ಒಬ್ಬರಿಂದ ಒಬ್ಬರಿಗೆ ಇನ್ಫೆಕ್ಟ್ ಆಗಿ ಬೇಗ ಬಂದ್ಬಿಡ್ತಾವ. ನನಗಂತೂ ಹಾಗೆ ಫೀಲ್ ಆಗುತ್ತಪ್ಪ. ನಿಮ್ಗೂ ಏನಾದ್ರೂ ಹಾಗ ಅನ್ಸಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಹೋಮ್ ರೆಮಿಡಿ ಬಂದ್ಬಿಟ್ಟು ಬೆಳ್ಳುಳ್ಳಿ ಮತ್ತೆ ಅಜ್ವಾನ. ಎಸ್, ಈ ಅಜ್ವಾನ ಮತ್ತೆ ಬೆಳ್ಳುಳ್ಳಿನ ಒಂದು ತವಾದಲ್ಲಿ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಡ್ರೈ ಹುರ್ಕೊಳ್ಳಿ. ಯಾವುದೇ ರೀತಿ ಆಯಿಲ್ ಅದೆಲ್ಲ ಏನು ಹಚ್ಬೇಡಿ. ಒಣದಾಗೇನೆ ಲೋ ಫ್ಲೇಮ್ ಅಲ್ಲೇನೆ, ಅದು ತುಂಬಾ ಏನ ಗ್ಯಾಸ್ ಜೋರ್ ಇಟ್ರೆ ಅಂತಂದ್ರೆ ಅಜ್ವಾನ ಒತ್ತಿ ಅದ್ರದ್ದು ಏನೊಂದು ಸ್ಮೆಲ್ ಇರುತ್ತಲ್ಲ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ ಅಲ್ಲಿ ಕಂಟಿನ್ಯೂ ತಿರ್ಸ್ಕೊಂತ ರೋಸ್ಟ್ ಮಾಡಿ. ಅದು ಸ್ಪೆಷಲಿ ಬೆಳ್ಳುಳ್ಳಿ ಏನಿರುತ್ತಲ್ಲ, ಜವಾರಿ ಆದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಅದರಲ್ಲಿ ಅದು ಸ್ಮೆಲ್ ಏನಿರುತ್ತಲ್ಲ ತುಂಬಾ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಇರುತ್ತೆ. ಆಕ್ಚುಲ್ ಬೆಳ್ಳುಳ್ಳಿ ಫೀಲ್ ಬರೋದೇ ಜವಾರಿ ಬೆಳ್ಳುಳ್ಳಿಯಲ್ಲಿ. ಇವಾಗೆಲ್ಲ ಹೈಬ್ರಿಡ್ ಬಂದ್ಬಿಟ್ಟಿದಾವೆ, ಇಷ್ಟು ದೊಡ್ಡ ದೊಡ್ಡ ಇರುತ್ತೆ, ಏನು ಎಷ್ಟು ಜಜ್ಜಿದ್ರು ಕೂಡ ಅದ್ರಲ್ಲಿ ಸ್ಮೆಲ್ಲೇ ಇರೋದಿಲ್ಲ. ಸೊ ಹಾಗಾಗಿ ಜವಾರಿ ಇತ್ತು ಅಂತಂದ್ರೆ ಟ್ರೈ ಮಾಡಿ. ಸಿಗ್ಲಿಲ್ಲಪ್ಪ ಅಂತಂದ್ರೆ ಅನಿವಾರ್ಯ, ನಾರ್ಮಲ್ ನಿಮ್ಗೆ ಯಾವ್ದು ನಿಮ್ಮ ಮನೇಲೆಲ್ಲ ಯಾವ್ದು ಯೂಸ್ ಮಾಡ್ತೀರಿ ಅದನ್ನೇ, ಅದೇ ಬೆಳ್ಳುಳ್ಳಿ ಒಂದು 3-4 ಹಾಕೊಂಡು ರೋಸ್ಟ್ ಮಾಡಿ. ಇದು ರೋಸ್ಟ್ ಮಾಡಿದ ನಂತರ ಒಂದು ಕ್ಲೀನ್ ಆದಂತ ತೆಳುವಾದಂತ ಕಾಟನ್ ಬಟ್ಟೆಯಲ್ಲಿ ಕಟ್ರಿ. ಕಟ್ಟಿ ಅಂದ್ರೆ ಒಂದು ಗಂಟು ಟೈಪ್ ಮಾಡ್ರಿ ಅದನ್ನ. ಇದರಿಂದ ನಿಮ್ಮ ಮಗುವಿನ ಎದೆ ಭಾಗದಲ್ಲಿ ಮತ್ತೆ ಹಿಂದೆ ಬೆನ್ನಿನ ಭಾಗದಲ್ಲಿ, ಅಂಗೈಗೆ ಅಂಗಾಲಿಗೆ ಒಂದ್ ಸ್ವಲ್ಪ ಹಿಂಗ್ ಶಾಖ ಕೊಟ್ಟಂಗ್ ಮಾಡಿ.
ಇದರಿಂದ ಮಗುವಿನ ದೇಹಕ್ಕೆ ಒಂದ್ ಸ್ವಲ್ಪ ಉಷ್ಣ ಸಿಕ್ಕಂಗಾಗುತ್ತೆ. ನೆಕ್ಸ್ಟ್ ಇದನ್ನ ಮಗು ಎಲ್ಲಿ ಮಲಗುತ್ತಲ್ಲ ಅಲ್ಲಿ, ಅಂದ್ರೆ ಒಂಚೂರು ಒಂದು 10-15 ಸೆಂಟಿಮೀಟರ್ ಜಾಗ ಬಿಟ್ಟು ಅದನ್ನ ಅಲ್ಲಿ ಆ ಗಂಟು ಇರುತ್ತಲ್ಲ ಅದನ್ನ ಅಲ್ಲಿ ಇಡಿ. ಅಂದ್ರೆ ಅದು ಒಂದು ಸ್ಮೆಲ್ ಬಿಡುತ್ತೆ. ಆ ಸ್ಮೆಲ್ ಇಂದ ಮಗುವಿನ ಮೂಗು ರಾತ್ರಿ ಕಟ್ಟಿದಂಗ ಆಗೋದಿಲ್ಲ. ಮತ್ತೆ ಮಗು ಏನಾದ್ರೂ ಒಣ ಕೆಮ್ತಿತ್ತು ಅಂತಂದ್ರೂ ಕೂಡ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಹೋಮ್ ರೆಮಿಡಿ ಬಂದ್ಬಿಟ್ಟು ಇದು ಎಫೆಕ್ಟಿವ್ ಅಂತಾನೆ ಹೇಳ್ಬೋದು. ಯೂಶಲಿ ನಂದು ಎರಡನೇ ಮಗಳಿಗೆ ಇದನ್ನೇ ಯೂಸ್ ಮಾಡ್ತೀನಿ. ಅವಳಿಗೆ ಏನಾದ್ರು ಸ್ವಲ್ಪ ಕೆಮ್ಮು ಬಂದಿತ್ತು ಅಂತಂದ್ರೆ ನಾ ಪರ್ಸನಲಿ ಯೂಸ್ ಮಾಡೋಂಥ ರೆಮಿಡಿ ಅಂತಾನೆ ಹೇಳ್ಬೋದು. ಇದಕ್ಕೇನಿಲ್ಲ, ಶುಂಠಿ ಮತ್ತೆ ಜೇನುತುಪ್ಪ ಇದ್ರೆ ಸಾಕು. ಈ ಶುಂಠಿ ಏನಿರುತ್ತಲ್ಲ ಅದನ್ನ ಚೆನ್ನಾಗಿ ಹಿಂಗ್ ಗ್ರೇಟ್ ಮಾಡಿ, ಅಂದ್ರೆ ಕೊಬ್ಬರಿ ಎಲ್ಲ ಎರಿಸ್ತೀವಲ್ಲ ಅದ್ರ ಮೇಲೆ ಈ ಶುಂಠಿನ ಮ್ಯಾಗಿನ ಸಿಪ್ಪೆ ಅದೆಲ್ಲ ತೆಗೆದ್ರೆ ಒಳ್ಳೇದು. ಆ ಸಿಪ್ಪೆ ತೆಗೆದು ಚೆನ್ನಾಗಿ ಅದ್ರ ಮೇಲೆ ಗ್ರೇಟ್ ಮಾಡಿ ಒಂದ್ ಇಷ್ಟಾದ್ರೂ ಆಗ್ಬೇಕು. ಅದನ್ನ ಹಿಂಡಿದ ಮೇಲೆ ಅದೇನ್ ರಸ ಬರುತ್ತಲ್ಲ ಆ ರಸನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಮಗು ಕೊಡಿ. ಅದು ಸ್ಪೆಷಲಿ ನೈಟ್ ಟೈಮ್ದಲ್ಲಿ ಕೊಟ್ರೆ ಅಂತೂ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನನ್ನ ಮಗುಗೆ ಕೆಮ್ಮು ಬಂದಿತ್ತು, ಕಫ ಅದೆಲ್ಲ ಆಗಿತ್ತು ಅಂತಂದ್ರೆ ನೈಟ್ ಊಟ ಅನ್ನೋದೆಲ್ಲ ನೆಕ್ಸ್ಟ್ ಮಲಗೋಗಿಂತ ಮುಂಚೆ ಇದನ್ನ ಒಂದ್ ಸ್ಪೂನ್ ಅಷ್ಟು ಕೊಡ್ತೀನಿ. ಇದು ನನ್ನ ರಿಸಲ್ಟ್ ಕೊಡುತ್ತೆ, ಎಫೆಕ್ಟಿವ್ ಅಂತ ಅನ್ಸುತ್ತೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಫೀಲ್ ಆಗುತ್ತೆ, ಏನಾದ್ರು ವರ್ಕ್ ಆಯ್ತಾ ನಿಮ್ಮ ಮಗುಗೆ ಅನ್ಕೊಂಡು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೆಲ್ಲರ ಜೊತೆ ಜೊತೆಗೆ ಈ ಚಳಿಗಾಲದಲ್ಲಿ ಮಗುಗೆ ಮಸಾಜ್ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಕೊಕೊನಟ್ ಆಯಿಲ್ ಆದ್ರೂ ಯೂಸ್ ಮಾಡಿ, ಅಥವಾ ಚಳಿಗಾಲದಲ್ಲಿ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಇದರಲ್ಲಿ ಒಂಚೂರು ಅಂದ್ರೆ ಈ ಆಯಿಲ್ಸ್ ಒಂಚೂರು ಹೀಟ್, ಈ ಆಯಿಲ್ ಇಂದ ಮಸಾಜ್ ಮಾಡಿದ್ರೆ ಮಗುವಿನ ದೇಹ ಸ್ವಲ್ಪ ಹೀಟ್ ಆಗಿತ್ತು ಅಂದ್ರೆ ಅದಕ್ಕೊಂದ್ ರೀತಿ ಶಾಖ ಕೊಟ್ಟಂಗಾಗುತ್ತೆ, ತಂಪು ಅದೆಲ್ಲ ಬೇಗ ಆಗೋದಿಲ್ಲ. ನೀವು ಮಗು ಏನಾದ್ರು 1 ವರ್ಷದ ಒಳಗಡೆ ಇತ್ತು ಅಂತಂದ್ರೆ ಆದಷ್ಟು ನಿಮ್ಮ ಎದೆ ಹಾಲು ಕುಡಿಸ್ತಾ ಬನ್ನಿ. ಯಾಕಂದ್ರೆ ನಿಮ್ಮ ಎದೆ ಹಾಲಿನಕ್ಕಿಂತ ಮೀರಿದ ಅಮೃತ ಇನ್ಯಾವುದೂ ಅಲ್ಲ. ಸೊ ಇದರಲ್ಲಿರುವ ಅತ್ಯಧಿಕವಾದ ರೋಗ ನಿರೋಧಕ ಶಕ್ತಿ ಈ ಭೂಮಿ ಮೇಲೆ ಯಾವುದು ಇಲ್ಲ ಅಂತಾನೆ ಹೇಳ್ಬೋದು. ಅಷ್ಟೊಂದು ಇಮ್ಯೂನ್ ಪವರ್ ಈ ತಾಯಿ ಎದೆ ಹಾಲಿನಲ್ಲಿರುತ್ತೆ. ಸೊ ಹಾಗಾಗಿ ನಿಮ್ಮ ಎದೆ ಹಾಲು ಕುಡಿಸಿ. ಮಗುವಿನ ಜೊತೆಗೆ ಯಾವ ಅಂಶಗಳು ಮಾಡಿದ್ರೆ ನಿಮ್ಮ ಮಗುವಿನ ಆರೋಗ್ಯ ತೊಂದರೆ ಆಗುತ್ತೆಪ್ಪ ಅಂತಂದ್ರೆ, ನಾರ್ಮಲಿ ಇವಾಗೆಲ್ಲ ಬೇಬಿ ರಬ್ ಅಂತದೆಲ್ಲ ಸಿಗುತ್ತೆ. ಅದನ್ನೆಲ್ಲ ಮಗುವ ಮೂಗು ಒಳಗ್ ಹಾಕೋದಾಯ್ತು, ಇಲ್ಲ ಗಂಟಲ್ ತಲೆಗೆಲ್ಲ ಹಚ್ಚೋದ್ರಿಂದ ಮಗು ರಿಲೀಫ್ ಅನ್ಸುತ್ತೆ ಅಂತ ಸಿಕ್ಕಾಪಟ್ಟೆ ಕೇಳಿದಿನಪ್ಪ. ಕೇಳಿದ್ರೆ ವಿಚಿತ್ರ ಅನ್ಸುತ್ತೆ. ಅದರೆಲ್ಲ ಕೆಮಿಕಲ್ ಅದೆಲ್ಲ ಇರುತ್ತೆ. ಮೂಗು ಒಳಗೆ ಗಂಟ್ಲೊಳಗೆ ಅದೆಲ್ಲ ಹಾಕಿದ್ರೆ ಮಗು ಇನ್ನೂ ಎಳೆ ಕಂದಮ್ಮ, ಅದಕ್ಕೆ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಅಂತ ಕೂಡ ವಿಚಾರ ಮಾಡೋದಿಲ್ಲ ಜನ. ಸೊ ಈ ರೀತಿ ತಪ್ಪು ನೀವೆಲ್ಲ ಮಾಡಕ್ ಹೋಗ್ಬೇಡಿ. ಮತ್ತೆ ನೀವೇ ಏನೋ ಒಂದು ಯಾರೋ ಹೇಳಿದ್ರು ಅನ್ಕೊಂಡು ವಾಟ್ಸಪ್ಪದಲ್ಲೆಲ್ಲ ಅವ್ರು ಯೂಸ್ ಮಾಡೋ ಮೆಡಿಸಿನ್ನು ಸಿರಪ್ ಅದನ್ನೆಲ್ಲ ಹಾಕ್ಸ್ಕೊಂಡು ನೀವೇ ಓನ್ ಡಿಸೈಡ್ ಮಾಡಿ ಎಲ್ಲ ಸಿರಪ್ ಅದೆಲ್ಲ ಹಾಕಕ್ ಹೋಗ್ಬೇಡಿ. ಇವೆಲ್ಲ ಹೋಮ್ ರೆಮಿಡೀಸ್ ಒಂದ್ಸರಿ ಟ್ರೈ ಮಾಡಿ. ಏನು ತುಂಬಾ ಟೈಮ್ ಹೋಗೋದಿಲ್ಲ, ಏನು ಹಣ ವೇಸ್ಟ್ ಆಗೋದಿಲ್ಲ, ಏನಿಲ್ಲ. ಜಸ್ಟ್ ಒಂದು 2ರಿಂದ 3 ನಿಮಿಷ ಸಾಕು ಎಲ್ಲ ಹೋಮ್ ರೆಮಿಡೀಸ್. ಅಂತ ಪರಿ ಏನು ತ್ರಾಸ್ ಬೇರೆ ಇಲ್ಲ. ಟ್ರೈ ಮಾಡಿ ಒಂದ್ 2-3 ದಿನ ಪ್ರಯತ್ನ ಮಾಡಿ. ನಿಮ್ಮ ಮಗುವಿನ ಮೇಲೆ ಇಂಪ್ರೂವ್ ಅನ್ಸೇ ಅನ್ಸುತ್ತೆ, ಪಕ್ಕಾ ಅನ್ಸುತ್ತೆ. ಏನಾದರೂ ಇಂಪ್ರೂವ್ ಅನಿಸ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಆಪ್ಷನ್ ಇದೇ ಇದೆ ಅಲ್ವಾ, ಡಾಕ್ಟರ್ ಹತ್ರ ಹೋಗೋದು. ಸೊ ಹಾಗಾಗಿ ಅತಿ ಬೇಗನೆ ಈ ಮೆಡಿಕೇಶನ್ಸ್ ಎಲ್ಲ ಯೂಸ್ ಮಾಡೋದು ನನ್ನ ಪ್ರಕಾರ ತಪ್ಪನ್ಸುತ್ತೆ. ಇಷ್ಟು ಎಲ್ಲ ಹೋಮ್ ರೆಮಿಡೀಸ್ ಬಂದ್ಬಿಟ್ಟು 6 ತಿಂಗಳ ಮೇಲ್ಪಟ್ಟ ಮಗುವಿಗೆ, ನಿಮ್ ಮಗು ಏನಾದ್ರು 6 ತಿಂಗಳು ಒಳಗಡೆ ಇತ್ತು ಅಂತಂತಂದ್ರೆ ಒಂದ್ 2 ದಿನ ಅಥವಾ 3 ದಿನ ನೋಡಿ ನ್ಯಾಸೋ ಕ್ಲಿಯರ್ ಅಂತ ಸಿಗುತ್ತೆ, ಮಗುವಿನ ಮೂಗೊಳಗೆ ಡ್ರಾಪ್ಸ್ ಹಾಕೋದು, ಅದನ್ನ ಹಾಕಿ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ಇಂಪ್ರೂವ್ ಅನಿಸ್ಲಿಲ್ಲ, ನಿಮ್ಮ ಮಗು ತುಂಬಾನೇ ತುಂಬಾ ಕಿರಿಕಿರಿ ಮಾಡ್ತಿದೆ, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ, ರಾತ್ರಿ ಚೆನ್ನಾಗಿ ನಿದ್ದೆನೆ ಮಾಡ್ತಿಲ್ಲ ಅಂತ ಅನ್ಸುತ್ತು ಅಂದ್ರೆ ನೀವು ಡಾಕ್ಟರ್ ಹತ್ರ ಹೋದ್ರೆ ಒಳ್ಳೇದು. ಇದೇ ರೀತಿ ರೆಗ್ಯುಲರ್ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.